ಛೇ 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 ಛೇ, ಪೇಪರ್ದಾಗ್ರೆ ಏನಾರ ಬಂದೈತಿ ನೋಡೋಣಪ್ಪ. ಇವತ್ತ ನಮ್ಮ ಮದುವೆ ಆಗೋ ಯೋಗರೇ ಐತಿಲ್ಲೋ, ಸ್ವಲ್ಪ ನೋಡೋಣ. ಅಬ್ಬಬ್ಬಬ್ಬ, ಇದೇನಪ್ಪ ನವಜೋಡಿಗಳ ನವಚಿತ್ರನ? ಗದುಗಿನ ಗಾನಯೋಗಿ ಮಠದಲ್ಲಿ 100 ಉಚಿತ ಸಾಮೂಹಿಕ ವಿವಾಹ. ಹಿರೇಬುದಿಯಾಳ ವೃದ್ಧಾನಂದ ಸ್ವಾಮಿಗಳ ಸಮ್ಮುಖದಲ್ಲಿ 100 ಸಾಮೂಹಿಕ ವಿವಾಹ. ಅಲ್ಲಿಯೂ ಉಚಿತ, ಇಲ್ಲಿಯೂ ಉಚಿತ. ಯಪ್ಪ ಹನುಮಪ್ಪ, ನಂದು ಯಾವ ಗೋಪ ಖಚಿತ.
ಮಾತಿಲ್ಲ, ಕತೆ ಇಲ್ಲ, ಇನ್ನೇನಿದೆ? ಕೈಕಾಲು ನಿಲ್ಲಲ್ಲ, ಏನಾಗಿದೆ? ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. Is in love ಸಾಕು. ಏನೋ ಮಾವ, ಯಾವ ಕಲ್ಯಾಣ ಮಂಟಪ ಕೊಂಟಿ? ಯಾವ್ಯಾಕಿ ಜೊತೆ ನಿಂದ ಲಗ್ನ? ಕರೆ ಹೇಳು, ನನ್ ಬಿಟ್ಟು ಯಾವ ಬುಬ್ಳಿ ಜೊತೆ ನಿಂದು ಕುಚ್ಚು ಕುಚ್ಚು?
ರತ್ನ, ಇನ್ನೂ ಮುಗ್ದಿಲ್ಲ ಬಾರ ನನ್ನ ವಿಘ್ನ. ಮದುವೆನು ಮಣಿಗೆ ಹತ್ತೈತೆ ಕರಿ ವಿಘ್ನ. ರತ್ನ, ನೀ ಮನಸ್ಸು ಮಾಡಲಾರ್ದ ಆಗೋದಿಲ್ಲ ನನ್ನ ಲಗ್ನ.
ಇದಕ್ ನಾವು ಹ್ಞೂ ಅನ್ನಂಗಿಲ್ಲ ಸರಕನ, ನಮ್ಮಪ್ಪ ಬರ್ತಾನ ಬದುಕನ.
ನಮ್ಮ ಅಪ್ಪ ಬರ್ತಾನೋ ನಮ್ಮ ಅವ್ವ ಬರ್ತಾನೋ ಅಂತ ನೀ ಗಪ್ಪನ ತಿರುಗ್ಯಾಡ್ರ ಹುಡುಗಿ ನನ್ನ ಕೈ ತುಪ್ಪದಾಗ ಬೀಳಲಾರ್ದ ಹರಕ್ ಚಪ್ಪರದಾಗ ಕೂತ್ ಜಪ ಮಾಡೋದಾಕೈತೆ. ಹುಡುಗಿ, ನಿನ್ನ ಮಕ್ಕಳ ಭಾಗ್ಯ ಪಡಿದು ಯಾವಾಗ ಹುಚ್ಚಿ?
ನಾ ಹೇಳ್ತೀನಿ ಕೇಳು ಸಚ್ಚಿ. ಆ ರಾಮುಗ ನಮ್ಮಪ್ಪಗ ಲೇ, ಹಿಂದಿನ ಜನ್ಮದ ನಂಟು ಏನೋ ಇದ್ದಂಗ ಐತ್ಲಿ ಲೇ. ದಿನ ರಾತ್ರಿ ಬರ್ತಾನ ನಮ್ಮ ಅಪ್ಪಗ್ ತೋರಿಸ್ತಾನ, ದಿನ ರಾತ್ರಿ ಬರ್ತಾನ ನಮ್ಮ ಅಪ್ಪಗ್ ತೋರಿಸ್ತಾನ.
ಏನ?
ರೊಕ್ಕದ ಗಂಟು.
ಹ್ಞೂ ಮತ್ತ.
ಹಿಂಗಾದ್ರೆ ಯಾವಾಗ್ಲೇ ನಮ್ಮ ಇಬ್ಬರದ ಲಗ್ನದ ಗಂಟು?
ಏ ರತ್ನ, ಆ ರಾಮನ ಹತ್ತಕ್ಕೆ ಎಲ್ಲೈತೆ ರೊಕ್ಕದ ಗಂಟು? ಅವ ರಾತ್ರಿ ಆದ್ರ ಸಾಕ ಹೊಕ್ಕಾನ ಊರೂರ ಹಾಡ್ಕೋತು.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾಗತೈತೆ ಬಾಳ ಹೋದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ, ಇಬ್ಬರು ತಿರುಗಿದ ಗಾಡಿನ, ಮನೆ ಮಂದಿ ಗೆಳತಿ ನಿನ್ನ ದೂರಿಂದ ನೋಡಿನ. ತಲೆ ಕೆಟ್ಟ ಆತ ಹಾಪ ಹಾಕಿ ನಿನ್ನೈತಿ ಮಾಪ, ಹೆಂಗಿತ್ತ ನಿನ್ನ ರೂಪ ಇಟ್ಯಾಕ ಆದಿಕಪ್ಪ. ಬಂದದ್ದು ಬರಲಿರಲಿ ಬಿಡ, ನನ್ನ ತಪ್ಪು ತಿಳಿಯಬ್ಯಾಡ, ಬೆಟದಂತ ಮನಸೈತೆ ಬಿಟ್ಟಲದ ನೀಗಂತ ತಿಳಿಬ್ಯಾಡ.
ಇಷ್ಟ ಏನ ನನ್ನ ಜೀವ ಪ್ಯಾರ್ಗೆ ಆಗ್ಬಿಟ್ಟೈತಿ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಯಾರ್ಗೆ ಹೋಗ್ಬಿಟ್ಟತೆ ನಮ್ದಕ್ಕೆ ಪ್ಯಾರ್ಗೆ ಹೋಗ್ಬಿಟ್ಟೈತೆ. ಕಾಣ ಪೀಲ ತಿಂತಾ ಇಲ್ಲ ನಮ್ದಕ್ಕೆ, ನೀನ್ ಇನ್ನು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನ ಹಾಳಾಗ್ಬಿಟ್ಟೈತಿ, ಪ್ಯಾರ್ಗೆ ಆಗ ಬರ್ತೈತೆ, ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಯಾದಿ ಮೇಲೆ ಶಾದಿ ತುಡ್ಗಿಲೆ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡ್ಗಿಲೆ ಮಾಡ್ಯಾರ ಮದ್ವಿ.
ಏಯ್!
ಎಡಗಾಲ ಇಟ್ಟ ಹೋದಿ ನನ್ನ ಇದ್ ಮ್ಯಾಗ, ನೋಡ್ಕೊಂತ ಹೊಂಟ ಹೋತಿ ಗಂಡನ ಮ್ಯಾಗ. ಎಡಗಾಲ ಇಟ್ಟ ಹೋದಿ ನನ್ನ ಇದ್ ಮ್ಯಾಗ, ದುಡ್ಕೊಂತ ಹೋಳೋಯಿ ಗಂಡನ ಮನಿಯಾಗ.
ಟಮಾಟ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ, ಟಮಾಟ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ.
ಸುಳ್ಳ ಹೊಡಿಬ್ಯಾಡ್ಲಿ ರತ್ನಾನ್ ಮುಂದ ಒಣ ಪಂಟು, ನಮ್ಮ ಮನಿ ಅಂಗಳದಾಗ ನಿಂತಾವ ಮಸನ್ ಗಾಡಿ 8.
ಏ ರಾಮ, ನೀ ಯಾಕೆ ಬಂದ್ವು ನನ್ನ ಹೂ ತೋಟದಾಗ?
ಈ ಗುಲಾಬಿ ಹೂ ಹರಿಯಾಕ ಬಂದನ, ಇದರ ಪರಿಮಳ ಹೀರಾಕ್ ಬಂದನ.
ಲೇ ಲೇ ರಾಮ, ಈ ಹೂ ಐತು ನನ್ನ ಸೊತ್ತು.
ಆ, ಆ.
ನಿನಗ್ಯಾಗ ಈ ಹುಡುಗಿ ಮ್ಯಾಗ ಕೆಟ್ಟ ಕಣ್ಬಿತ್ತು?
ಏ ಹಂಗ ಮಾತು ಕೊಟ್ಟಾಳು ಇವತ್ತು.
ನನಗೂ ಹೇಳ್ಯಾಳ ಇಲ್ಲಿಗೆ ಬಾ ಇವತ್ತು.
ಆ ತಾಕತ್ತು ನಿಮ್ಮಲ್ಲಿದೆಯಾ? ಆ ಶಕ್ತಿ ನಿಮ್ಮಲ್ಲಿಲ್ಲ. ಆ ತಾಕತ್ತು ನಿಮ್ ಕಡೆ ಐತೇನೆ ಅಂತ ಕೇಳಾಕತ್ತೀನಿ.
ಏ ಹುಡುಗಿ, ಇವನೇ ನನ್ನ ಗಂಡ ಅಂತ ಹೇಳ, ಇವನು ಮುಂದು ತೋರಿಸ್ತೀನಿ ನನ್ನ ತಾಕತ್ತು.
ನನ್ನ ಹುಡುಗಿ ಮುಂದೆ ನಿನಗೆಲ್ಲಿ ಸಿಗಬೇಕಪ್ಪ ಕಿಮ್ಮತ್ತು?
ಏ ರವಿ ಮಗಣ, ನನ್ನ ಕಿಮ್ಮತ್ತಿನ ಸನೇಕ ಬರಬ್ಯಾಡೋ. ನಾ ಅಂದ್ರೇನ, ನನ್ನ ಮೆಂಬರ್ಕಿ ಅಂದ್ರನ. ಏ ಹುಡುಗಿ, ಸುತ್ತ ನಾಲ್ಕು ಊರಿಗೆ ನೀರು ಕೊಡಾವಂದ್ರ ನಾ ನಾ ಮೆಂಬರ್.
ಯಾರು? ನೀ? ಅಯ್ಯೋ,
ಯಾಕಂದ್ರ ನಾ ಚೇರ್ಮನ್ ಹೇ.
ನಿನ್ನ ಮೆಂಬರ್ ಸತ್ಕೊಳ್ಳಿ ಸಾಂಬಾರ ನಿಂದ ಪುರಾಣ ನನ್ನ ಮುಂದೆ ಹೇಳ್ಬೇಡ.
ಏ
ಸಾಕು ಮುಗುಸಪ್ಪ ಪುಣ್ಯದವನ ಮೆಂಬರ್ ಅಂತ.
ಏ ಹುಡುಗಿ, ನಿಮ್ಮಂತವ್ರ ಪತ್ರ ಸಡ್ನ್ಯಾಗಿರೋರಿಗೆ 70 ಮಣಿ ಕೊಟ್ಟು ಕಟ್ಟಿಸಿ ಕೊಡಾವಂದ್ರ ನಾ.
ಹಾ,
ಅದು ಹೆಂಗೈತೆ ನನ್ನ ಮೆಂಬರ್ಗೆ ವರ್ಚಸ?
ಹೌದು ಕೌಸ್ಗ, ಸಾಕು ಮುಗುಸಪ್ಪ ಯಪ್ಪ.
ಹೌದಾ?
ನೀನು ನಾವುಲ್ಗ್ಯಾಗ 70 ಮನಿ ಕಟ್ಸ್ಯಾ ಯಪ್ಪ. ನೀ ಕಟ್ಸಿದ ಮನಿ ಯಾರ ತಿಂಗಳಿಗೆ ಡಬಕ್ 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 ಬೀಳಾಕತ್ತಾವ. ಅದ್ರಾಗ ನಿನ್ನ ನಳಾರ ನಳ ಅಲ್ಲಿ ನಿನ್ನ ನಳದಾಗ ನೀರ ಇಲ್ಲ ಯಪ್ಪ.
ಏ ಸುಂದ್ರಿ, ಎಲ್ಲಾರು ಬಂದ ಸರ್ಕಾರಿ ಗೋರ್ಮೆಂಟ್ ಮನಿ ಕೊಡ್ರಿ, ಸರ್ಕಾರಿ ಸಾಲಿ ಕೊಡ್ರಿ, ಸರ್ಕಾರಿ ಪಂಚಾಯತಿ ಕೊಡ್ರಿ, ಸರ್ಕಾರಿ ರೋಡ್ ಮಾಡ್ಸ್ರಿ ಅಂದ್ರ ಹಿಂದೆ ಬಿದ್ದ ತೂತೆ ನಿಮ್ಮ ಅಪ್ಪ ಮುಸ್ತಾನ. ಏ ಸುಂದ್ರಿ, ಅವನ್ ಮುಂದೆ ತೆಗಿಬೇಡ ನನ್ನ ಕಿಮ್ಮತ್ತ.
ಹಲೋ.
ನನ್ನ ಕೆಲಸ ಕೇಳ್ತೀಯ? ಸಂಧ್ಯಾಗ ಗೊಂದಿ ಗೊಂದ್ಯಾಗ ಸಿಮೆಂಟ್ ಹಾಕಿ ಮುಟ್ಟಿದ್ರ ಟಕ್ ಅಂತ ಕೆಲಸ ಮಾಡಿಬಿಡ್ತೀವ ನಾವು. ಮುಟ್ಟಿದ್ರ ಟಕ್ ಅನ್ನಂಗ್ ಕೆಲಸ ಮಾಡಿಬಿಡ್ತೀವ.
ಓ ಹೋ ಹೋ, ಇದು ರೋಡ್ ಐತಲ್ಲ, ಇಲ್ಲಿ ಎಲ್ಲಾರು ಕುಂತಾರ, ನೀನ ಮಾಡ್ಸಿ ಇದನ್ನ?
ಏ ಇಲ್ಲ, ಆ ಕಡೆ ಐತಿ CC road.
CC road. ಯಾವ ಸಿಮೆಂಟ್ ಹಾಕ್ಸಿಯಪ್ಪ ಅದಕ್ಕ?
ಇದ ಆಗ ಡಾಲ್ಮಿಯ.
ACC. ಬಾಗಲ್ ಯಾವ್ದ? ಡಾಲ್ಮಿಯ?
ಹಾ.
ಥೂ ನಿನ್ನ, ನೀ ಹಾಕ್ಸಿದ್ ರೋಡ್ ಕಾಲಿಟ್ರು ಟಕ್ ಟಕ್ ಅನ್ನಲ್ಲ ಲೇ, ಕೊಟ್ ಕೊಟ್ ಅಂತಾವ್. ನೀ ಯಾ ರೋಡ್ ಹಾಕ್ಸಿಲೆ?
ಏ ಉಗಿ ಅವನ ಮೂತಿಗೆ ಏನಾರು ಚಂದಂಗ ಉಗಿ.
ಏ ಏನ್ ಒಗಿಬೇಕಲೇ? ಇಬ್ರು ನಾಚಿಕೆ ತೆಗೆದು ನಾಗೊಂದಿ ಮ್ಯಾಗ ಇಟ್ರಿ ನೀವಿಬ್ರು.
ಹೌದಾ ರತ್ನ, ನಮಗೆ ಎಲ್ಲಿ ಬರ್ಬೇಕು ನಾಚಿಕೆ? ಕಳ್ಳಿಗೆ ನಾಚಿಕಿಲ್ಲ, ಅಂಗಾಲಿಗೆ ಹಿಚ್ಕಿಲ್ಲ. ಇದನ್ನೆಲ್ಲ ಮರತ್ ನಾನು ಕೂಡ ಬೆರ್ದು ಬಿಟ್ರ ನಾ ಇಬ್ರು ಲೈಲಾ ಮಜ್ನು ಆಗಿ ಹಾರ್ಕೊಂತ ಹೋಗಿಬಿಡೋಣ ಹಕ್ಕಿ ತರ.
ಏ ಹುಡುಗಿ, ಅವನ ಮಾತು ಕೇಳಬೇಡ. ಅವ ಮೊದಲ ಮಾತ್ನ್ಯಾಗ ಮಣಿ ಕಟ್ಟಿ ಉಗುಳಿಲೆ ಮೇಲ್ಮುದ್ದಿ ಹಾಕಿ ನೀನ್ ಅದ್ರ ಕುಂದ್ರಿಸಿ ನಗತಾನ.
ಶಿವ.
ನೀ ಹಿ ಹಿ ಅಂತ ಅಳುದಾಕೈತಿ. ನೀ ಅಳುದ ನನಗೆ ನೋಡಾಕ ಚಂದ ಕಾಣೋದಲ್ಲ ಹುಡುಗಿ. ನೀ ಅವನ ಮರ್ತ ನನ್ನ ಕೈ ಹಿಡಿದಿ ಅಂದ್ರ ನಿಂದು ವರ್ಷದಾಗ ನಿನಗೆ ವರ್ಷಲ ಹಾಕಿ ಒಂದ ಮಗುವಿನ ತಾಯಿ ಮಾಡತ್ ನೋಡ.
ಹಾ, ಹೌದು ಬಾಹುಬಲಿ, ನಿನಗೂ ಮಗುವಿನ ತಾಯಿ ಮಾಡೋದು ಗೊತ್ತೈತೆ?
ಏ ನನ್ನ ರಾಣಿ, ಅದ್ರಾಗ ಎತ್ತಿದ ಕೈ ಮಗಾನ ನಾನು. ಅದ್ರಾಗ ನನ್ನ ಕಡೆ ಎಷ್ಟೋ ಮಂದಿ ಟ್ರೈನಿಂಗ್ ತಗೋತಾರ.
ಆ
ನಿನಗೆ ಡೌಟ್ ಇದ್ರ ನಾಳೆ ನೈಟ್ ಬಾ, ಟೆಸ್ಟ್ ಮಾಡ್ಕೋಬೇಕಾದ್ರ.
ರತ್ನ, ನಂಬಬೇಡ ಇವನ ಮಾತ.
ಯಾಕ?
ಇವನ ಮಾತು ಕೇಳಿದ್ರ ಹುಡುಗಿಯರ್ ತೂ ಉಗುಳ್ತಾರ ಇವನ ಮಗಕ್ಕ. ನಿನಗ ಲಗ್ನ ಬೇಕಾದ್ರ ಸರಗ್ನ ನನ್ನ ಕೈ ಹಿಡಿ, ದಿನ ನಿನ್ನ ಕಾರ್ನ್ಯಾಗ ಹಚ್ಕೊಂಡ್ ತಿರ್ಗಾಡ್ತಾನ.
ಹಾ, ನಿಮ್ಮ ಸವಾಸನ ಬೇಡಲಿ ನಂಗೆ. ನಿನ್ನ ಕಾರ ಬೇಡ, ಒಂದು ಮನಿ ಬೇಡ, ನಿಮ್ಮಿಬ್ರು ಸವಾಸ ಬೇಡ. ನಾ ಯಾವ್ದಾರ ಒಂದು ಅಂಕಲ್ ನೋಡ್ತೀನಿ.
ಬಾರ, ಹಂಗೇನು ಬ್ಯಾಡ ಅಂದ್ರೆ ಲಾಸ್ಟಕ್ಕೆ ಒಂದು ಹಾಡಾರ ಹೋಗುದು ಹೋಗ ಮತ್ತ.
ಹೊಡಿ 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 ಹೊಡಿ.
ಅಡಿಯೋ ಮತ್ತ.
ಒಡಿ ಮಾಸ್ತರ್ ಅವನು.
ಲಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ.
ಏನ್ ಮಾಡವ?
ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗೆ ಬಾರ ಎಲ್ಲ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ, ಏನಾಗ್ತದೆ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತದೆ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುದ್ದನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆಣಲ ಕಟ್ಟಿಕೊಂಡ ಸಾಲಿಗೆ ದಿನ ಹೋಗಬಾಕಿ, ಹೈಸ್ಕೂಲ್ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನ ಮೊದಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನು ಅಲ್ಲದ ಆಗೇತಿ ನೀ ಹೋದ ಮ್ಯಾಲ. ನಡುವೂರಾಗ ಕಚ ಕಚ ಕಡಿಗಿ ಪರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರಬಾಕಿ, ಗಾಡಿ ಜೋರ ಹೊಡಿಯನ ಜಗಳಡಿ ಮಾತ ಬಿಡಬಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಯಾಕಿ ಅವ್ವ ಅಪ್ಪನ ಮರೆಯುವ ಹಲ್ಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಕುಡಿಸನ ಆ ದೇವರು. ಯಾವ ಜನ್ಮದ ಪುಣ್ಯದ ಬಲವೋ ದೇವತಿ ಹಲ್ಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ನಾವಲ್ಗೆ ಹುಡುಗನ ನಿನ್ನ ಮೇಲೆ ಜೀವ ಇಟ್ಟೆನ, ನೂರರ ಕನಸ ಕಟ್ಟೇನ, ನಿನ್ನ ಸಲುವಾಗಿ ಎಲ್ಲ ಊರ ಬಿಟ್ಟೇನ, ಎಲ್ಲ ತಿಳ್ತಿ ಮಡಿ ಮಾಡಿ ಒಳಗೊಳಗ ಅತ್ತನ. ಲಾ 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 ಲಾ.
ಮಂದಿಲ್ಲ, ಏನಿಲ್ಲ. ನೀ ಬರ್ಲಿಲ್ಲ ಅಂದ್ರ ಬಾರ ಬಾರ ನೀನ ಬಾರ ನನ್ನ ಮುದ್ದಿನ ರಾಜ. ಅವ ವಲ್ಲಂತ ವಲ್ಲಂತ ವಲ್. ಬಾರ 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 ನೀನ ಬಾರ.
ಉಗಿ ಮಾಸ್ತರ್, ಇದ ಹುರುಪ್ನ್ಯಾಗ ಇನ್ನೊಂದ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ನನ್ನ ಜೀವನ ಹೆಂಗ ಕಳಿತಿ? ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನಿನ್ನ ನನಗೂ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೀತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ತಿಳ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನಿನಲೇರಿ ನನಗ ಇರಲಿ, ನನ್ನ ಜೀವನ ಹೆಂಗ ಕಳಿತಿ? ಲಲ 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 ಲಲ.
ಬರ್ಲೇ?
ಆತ್, ಬರ್ರಿ.
ಬರ್ಲೇ?
ಹಾ.
ಲೇ ಲೇ, ಬರ್ಲೇ?
ಹೋಗಿ ಬರ್ರಿ.
ಬರ್ರಿ ಬರ್ರಿ, ಮಧ್ಯಾಹ್ನ ಬರ್ರಿ.